ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನಡೆದು ನಡೆಸೆಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನಿನ ದಿವಸ ಭಗವಂತನ ಕಿರೀಟವನ್ನು ಅಪಹರಿಸಿದಂತಹ ಬಲಚಕ್ರಿ ಬಲಿಚಕ್ರವರ್ತಿಯನ್ನು ಸೋಲಿಸಿ ಅದನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಆ ಕಿರೀಟವನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಗರುಡ ದೇವರು ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಅದು ಹೇಳಿದೆ. ಇನ್ನು ಮುಂದಿನದು ನೋಡೋಣ. ಕಾರಣದ ಪುರುಷ ನೀನು ಸಕಲ ಜಗತ್ತಿಗೊಡೆಯ, ಮುಕ್ತರೊಂದು ದೋಷ ದೂರ ನ್ಯಾರ ನಾರಾಯಣ. ಅಪ್ಪ ಪರಮಾತ್ಮ, ನೀನು ಸೃಷ್ಟಿಕರ್ತ, ಜಗತ್ತಿಗೆ ಸ್ವಾಮಿ ನೀನು, ಸರ್ವೋತ್ತಮನಾಗಿದ್ದಿ, ಸರ್ವೋತ್ಕೃಷ್ಟನಾಗಿದ್ದಿ, ನಿತ್ಯ ಮುಕ್ತರಿಂದ ಸ್ತುತ್ಯನಾಗಿದ್ದಿ, ದೋಷ ದೂರನಾಗಿದ್ದಿ ನಾರಾಯಣ ಅಂತ ಹೇಳಿ ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾ ಇದ್ದಾರೆ. ಅಸುರರ ಸಂಹಾರಿ ಸಕಲ ಕರ್ಮಕ್ಕೆ ಸಾಕ್ಷಿ ಸೃಷ್ಟಿ ಸ್ಥಿತಿ ಸಂಹರಿಪ ನಾರಾಯಣ. ಪರಮಾತ್ಮ ನೀನು ಸಕಲ ದೈತ್ಯರನ್ನು ನಾಶ ಮಾಡುವವನು. ಶರೀರದಲ್ಲಿಯೂ ದೇವತೆಗಳು ಇದ್ದಾರೆ, ತತ್ವಾಭಿಮಾನಿ ದೇವತೆಗಳು ಇದ್ದಾರೆ, ದೈತ್ಯರು ಇದ್ದಾರೆ. ಎಲ್ಲರ ಶರೀರದಲ್ಲಿ ಹೃದಯದಲ್ಲಿ ಬಿಂಬ ಮೂರ್ತಿಯಾಗಿದ್ದು ಎಲ್ಲ ಕರ್ಮಗಳನ್ನು ಎಲ್ಲರ ಕರ್ಮಗಳನ್ನು ನಿಯಮಿಸುವುದರಿಂದ ಪರಮಾತ್ಮ ಸಕಲ ಕರ್ಮ ಸಾಕ್ಷಿಯಾಗಿದ್ದಾರೆ. ಅದಕ್ಕೆ ಹೇಳಿದ್ರು, ಅಸುರ ಸಂಹಾರಿಯಾಗಿರುವಂತಹ ದುಷ್ಟರಾಗಿರುವಂತಹ ದೈತ್ಯರನ್ನು ಸಂಹಾರ ಮಾಡುವಂತಹ ಎಲ್ಲರ ಹೃದಯ ಮಂದಿರದಲ್ಲಿ ಇದ್ದು ಬಿಂಬಮೂರ್ತಿಯಾಗಿದ್ದು ಎಲ್ಲರ ಕರ್ಮಗಳನ್ನು ನಿಯಮನ ಮಾಡುವುದರಿಂದ ಪರಮಾತ್ಮ ನೀನು ಕರ್ಮ ಸಾಕ್ಷಿಯಾಗಿದ್ದಿ, ಸಕಲ ಕರ್ಮ ಸಾಕ್ಷಿಯಾಗಿದ್ದಿ. ಸೃಷ್ಟಿ ಸ್ಥಿತಿ ಲಯ ಇದೆಲ್ಲವನ್ನು ನೀನೇ ಮಾಡೋದು. ಜಗತ್ತಿನ ಸೃಷ್ಟಿಯನ್ನು ಜಗತ್ತನ್ನು ಸಂ ರಕ್ಷಣೆ ಮಾಡುವವನು, ಕೊನೆಯಲ್ಲಿ ಲಯ ಮಾಡುವವನು ನೀನೇ ಆಗಿದ್ದೀಯಪ್ಪ ಪರಮಾತ್ಮ ನಾರಾಯಣ ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ. ವೃಷ್ಣಿ ಕುಲದಲ್ಲಿ ಅವತಾರವೆಂಬುದೇ ಸಿದ್ಧ, ನಾನು ನಿನ್ನ ಭೃತ್ಯನೋ ಕೇಳು ಹೇಳು ಸೇವೆಯ. ಮುಂದೆ ನೀನು ವೃಷ್ಣಿ ಕುಲದಲ್ಲಿ ಅವತಾರ ತೆಗೆದುಕೊಳ್ಳುವನಾಗಿ ನಾನು ನಿನ್ನ ಸೇವಕನಪ್ಪ, ಏನು ಸೇವೆ ಹೇಳ್ತೀಯ ಆ ಸೇವೆ ಮಾಡ್ತೇನೆ ಅಂತ ಇದ್ದಾರೆ.
ಕಡೆಗಣ್ಣಿಂದ ನೋಡಿ ಕರಪಿಡಿದು ನೇವರಿಸಿ ಗರುಡನ ಅಪ್ಪಿದರು ಪರಮ ಪುರುಷರು. ಅವನು ಹೇಳಿದನ್ನು ನೋಡಿ ಪರಮಾತ್ಮ ತನ್ನ ಕೃಪಾದೃಷ್ಟಿಯಿಂದ ಅವನ ಕಡೆಗೆ ನೋಡಿ ಅವನ ಕೈಯನ್ನು ಹಿಡಿದುಕೊಂಡು ಅವನಿಗೆ ಆಶೀರ್ವಾದ ಮಾಡಿ ಪರಮ ಪುರುಷನಾಗಿರುವಂತಹ ಪರಮಾತ್ಮ ಬಲರಾಮ ಇಬ್ಬರು ಅಪ್ಕೊಳ್ತಾರೆ ಗರುಡನನ್ನು. ಕರವೀರಪುರಕ್ಕೆ ಬಂದು ಕರೆದರು ಮಣಿಭದ್ರನ, ಅವನ ಹಡೆದವನ ಕಳುಹಿದರು ಯಮಲೋಕಕ್ಕೆ. ಕರವೀರಪುರಕ್ಕೆ ಬರ್ತಾರೆ, ಕೊಲ್ಲಾಪುರಕ್ಕೆ. ಅಲ್ಲಿ ಮಣಿಭದ್ರನ ತಂದೆಯಾಗಿರುವಂತಹ ಶೃಗಾಲ ವಾಸುದೇವ ವಾಸುದೇವನನ್ನ ಯಮಲೋಕಕ್ಕೆ ಕಳಿಸ್ತಾರೆ. ಮಣಿಭದ್ರನ ತಂದೆಯಾಗಿರುವಂತಹ ಶೃಗಾಲ ವಾಸುದೇವನನ್ನ ಯಮಲೋಕಕ್ಕೆ ಕಳಿಸ್ತಾರೆ. ಕೃಷ್ಣವ ಉದ್ಧವನ ಕರೆದು ಮಂತ್ರ ವಿಚಾರವ ಮಾಡಿ ಅನಿಷ್ಟ ಬಂದಿತೋ ನಮ್ಮ ವೃಷ್ಟಿ ಕುಲಕ್ಕೆ. ಆಗ ಕೃಷ್ಣ ಉದ್ಧವನನ್ನು ಕರೆದು ನಮ್ಮ ಕುಲಕ್ಕೆ, ವೃಷ್ಣಿ ಕುಲಕ್ಕೆ ಅನಿಷ್ಟ ಬಂದಿದೆ. ಕಾಲಯವನ ಕಥೆಯನ್ನು ಈ ಮೊದಲೇ ಕೇಳಿದ್ದೇವೆ, ಹೇಳಿದ್ದೇನೆ. ಅದೇ ಇಲ್ಲಿ ಮತ್ತೆ ವಿಸ್ತಾರವಾಗಿ ಬರ್ತಾ ಇದೆ, ಹೇಳ್ತಾ ಇದ್ದಾರೆ. ಆ ಕಾಲಯವನಿಂದ ನಮ್ಮ ವೃಷ್ಣಿ ಕುಲಕ್ಕೆ ಬಹಳ ಅನಿಷ್ಟ ಬಂದಿದೆ ಅಂತ ಇದ್ದಾರೆ. ನಕ್ಕರು ಯಾದವರು ಚುಕ್ ಚಿಕ್ಕ ಬುದ್ಧಿಯನ್ನೇ ಮಾಡಿ ಸಿಟ್ಟಿನಿಂದ ಗರ್ಗಾಚಾರ್ಯರು ಮಗನ ಪಡೆದರು. ಗರ್ಗಾಚಾರ್ಯರು ಬ್ರಹ್ಮಚಾರಿಗಳು. ಯಾದವ ಯುವಕರು ಅವರನ್ನು ಕಂಡು ಇವರು ನಪುಂಸಕರು ಅಂತ ನಗೆದಾಡಿದ್ದಾರೆ. ಆ ನಕ್ಕಿದಾಗ ಗರ್ಗಾಚಾರ್ಯರಿಗೆ ಸಿಟ್ಟು ಬಂದಿದೆಯಂತೆ, ಇವರೆಷ್ಟು ಇದಿದ್ದಾರಂತ ಹೇಳಿ ಅವರು ಮಗನನ್ನು ಪಡಿತಾರೆ. ಉಕ್ಕಿನ ಪುಡಿಯ ಮುಕ್ಕಿ ಅತಿ ಅತಿ ಉಗ್ರ ತಪಸ್ಸಿನಿಂದ ಕೃಷ್ಣಗೆ ಮೃತ್ಯು ಆದ ಕಾಲೇ ಅವನನು. ಅವರು ಉಕ್ಕಿನ ಪುಡಿಯನ್ನು ತಿಂದು ಗರ್ಗಾಚಾರ್ಯರು ಉಗ್ರ ತಪಸ್ಸನ್ನು ಮಾಡಿದ್ದಾರೆ. ತಪಸ್ಸನ್ನು ಮಾಡಿ ಶಂಕರನಿಂದ ಮಗನನ್ನು ಪಡೆದಿದ್ದಾರೆ. ಅವನೇ ಶ್ರೀಕೃಷ್ಣನಿಗೆ ಮೃತ್ಯು ಆಗಲಿ ಅಂತ ಹೇಳಿ ಬಯಕಿ ಬಯಸಿದ್ದಾರೆ.
ಮೃತ್ಯು ಆದ ಕಾಲಯವನ ಹಸ್ತಿಯೇರಿ ಬರುತ್ತಿರಲು ಹಸ್ತದಿಂದ ಗುದ್ದಿ ಅವನ ನೆಲಕ್ಕೆ ಕೆಡುಹಿದ. ಮೃತ್ಯು ಆಗಿರುವಂತಹ ಕಾಲಯವನ ಆನೆ ಏರಿ ಬರ್ತಾ ಇರಬೇಕಾದ್ರೆ ಕೈಯಿಂದಲೇ ಗುದ್ದೆ ಅವನ ನೆಲಕ್ಕೆ ಹಾಕ್ಬಿಟ್ಟಿದ್ದಾರೆ. ದುಷ್ಟರಾಯರೆಲ್ಲ ಕೂಡಿ ಸುತ್ತಲೂ ಕಿಚ್ಚ ಹಚ್ಚಿ ಹಚ್ಚಿದರೆ ರಾತ್ರಿ ಹೊತ್ತು ಒಂದು ಗಾವುದ. ಜರಾಸಂಧನ ಸೈನಿಕರು ಮತ್ತು ಅವನ ಸಹಾಯಕರು ಮಧುರೆಯ ಸುತ್ತ ಬೆಂಕಿ ಹಚ್ತಾರ. ದುಷ್ಟ ಬೆನ್ನತ್ತಿ ಬರಲು ಹೊಕ್ಕನೇ ಗುಹೆಯನ್ನು ಉಟ್ಟ ಹೊಂಬಟ್ಟೆ ಆಳುತ್ತಾನತ್ತಲಡಗಿದ. ಕಾಲಯವನನು ಶ್ರೀಕೃಷ್ಣನನ್ನು ಹಿಂಬಾಲಿಸಿ ಬರುವಾಗ ಶ್ರೀಕೃಷ್ಣ ಒಂದು ಗುಹೆಯಲ್ಲಿ ಹೋಗಿ ಅಡಿಕೊಂಡು ಕೂತ್ಕೋತಾನಂತೆ. ನಿದ್ದೆ ಪೂರ್ಣವಾಗಲೆಂದು ಮತ್ತೊಬ್ಬ ಪುರುಷ ಮಲಗಿರಲು ಒದ್ದನೇ ಉದ್ದಟ್ಟ ಬಂದು ಪಾದದಿಂದಲೇ. ಅಲ್ಲಿ ದೇವತೆಗಳು ದೇವತೆಗಳ ವರದಿಂದ ದೀರ್ಘ ನಿದ್ದೆಯಲ್ಲಿ ನಿದ್ದೆಯ ವರವನ್ನು ಪಡೆದಿರುವಂತಹ ಮುಚುಕುಂದ ಮಲಗಿದ್ನಂತೆ ಆ ಗುಹೆಯಲ್ಲಿ. ಆಗ ಉದ್ಧಟನಾಗಿರುವಂತಹ ಕಾಲಯವನನು ಆ ಮುಚುಕುಂದನಿಗೆ ಒದಿತಾನೆ. ನಿದ್ದೆ ಪೂರ್ಣವಾಗಲೆಂದು ಮತ್ತೊಬ್ಬ ಪುರುಷ ಮಲಗಿರಲು ಒದ್ದನೇ ಉದ್ಧಟ ಬಂದು ಪಾದದಿಂದಲೇ. ಅಲ್ಲಿ ಕೃಷ್ಣನೇ ಮಲಗಿದ್ದಾನೆ ಅಂತ ತಿಳ್ಕೊಂಡು ಪಾದದಿಂದ ಒದಿತಾ ಇದ್ದಾನೆ. ಚಕ್ಷುಷುವನ್ಯಗಳಿಂದ ದುಷ್ಟ ಅಸುರ ಭಸ್ಮವಾದ ಕಂಡನು ಕೃಷ್ಣನ ಕಂಡು ರಾಯ ಸ್ತೋತ್ರ ಮಾಡಿದ. ಅವನ ದೃಷ್ಟಿಯಿಂದಲೇ ಆ ದುಷ್ಟ ಅಸುರ ಭಸ್ಮ ಆದ. ಮುಚುಕುಂದ ಮಲಗಿದ್ದ, ಎದ್ದಾಕ್ಷಣ ನೋಡಿದಾಕ್ಷಣ ಆ ಉದ್ಧಟನಾಗಿರುವಂತಹ ಕಾಲಯವನ ಅವನ ದೃಷ್ಟಿಯಿಂದಲೇ ಭಸ್ಮ ಆಗ್ತಾನೆ. ಎದುರಿಗೆ ಕೃಷ್ಣನನ್ನು ನೋಡಿ ಮುಚುಕುಂದ ಸ್ತೋತ್ರ ಮಾಡ್ತಾನಂತೆ, ಕೃಷ್ಣನ ಸ್ತೋತ್ರವನ್ನು. ಈಶ್ವರ ನಿನ್ನ ಮಾಯದಿಂದ ವಿಶ್ವವೆಲ್ಲ ಮೋಹಿಸಿದ ಸಕಲ ಪುರುಷರೆಲ್ಲ ವಿಷಯ ವಶದಲ್ಲಿ ಹೊರೋ. ಅಪ್ಪ ಪರಮಾತ್ಮ ಶ್ರೀಕೃಷ್ಣ, ನಿನ್ನ ಮಾಯೆಯಿಂದ ವಿಶ್ವವೆಲ್ಲ ಮೋಹಗೊಂಡಿದೆ.
ಇಲ್ಲಿಯ ಪುರುಷರೆಲ್ಲರೂ ವಿಷಯದಲ್ಲಿ, ಆ ವಿಷಯ ಸುಖದಲ್ಲಿ ವಶವಾಗಿಬಿಟ್ಟಿದ್ದಾರೆ. ಸ್ತ್ರೀಯರಿಂದ ಮೋಹಿಸಿ ಭವ ಎಂಬ ಹಾಳು ಬಾವಿ ಒಳಗೆ ಬಿದ್ದ ಪಶುವಿಗಿನ್ನುದ್ಧಾರ ಕಾಣಿರೋ ಹೇಳ್ತಾ ಇದ್ದಾರೆ. ನಾವೆಲ್ಲ ಹೊನ್ನು ಹೆಣ್ಣು ಮಣ್ಣು ಇವುಗಳಲ್ಲಿ ಆಸಕ್ತರಾಗಿ ಪರಮಾತ್ಮ ಶ್ರೀಕೃಷ್ಣ ನಿನ್ನನ್ನು ಮರೆತು ಬಿಟ್ಟಿದ್ದೇವೆ. ರಾಯ ರಾಯರನೆ ಗೆದ್ದು ಕಾಣಿಕೆಯ ತಾಹೆನೆಂದು ರಾಣಿವಾಸದೊಳಗೆ ಬಿದ್ದ ವಾನರಾಗುವೆ. ನಾವೆಲ್ಲ ಪರಾಕ್ರಮದಿಂದ ರಾಜರನ್ನು ಗೆದ್ದು ಮನೆಗೆ ಬಂದ ಮೇಲೆ ಪರರ ಹೆಂಡತಿಯ ಎದುರು ಪ ಪರರಿಗೆ ಹೆಂಡತಿಯ ಎದುರು ಮೆಂಡನಂತೆ ಎಂಬಂತೆ ಹೆಣ್ಣಿನ ವಶರಾಗಿ ನಿನ್ನನ್ನು ಮರೆತು ಹೋಗಿದ್ದೇವಪ್ಪ ಪರಮಾತ್ಮ. ಕೆಟ್ಟ ಕ್ರಿಮಿಗೆ ಸರಿಯಾದ ನಷ್ಟ ಶರೀರವನ್ನು ಅತಿ ಪ್ರೀತಿ ಮಾಡಿಬಿಟ್ಟೆ ನಿಮ್ಮ ಪಾದವ. ಈ ಶರೀರ ಮೃತವಾದ ಮೇಲೆ ಕ್ರಿಮ ಕ್ರಿಮಿಗಳಿಗೆ ಆಹಾರವಾಗುವ ಅಂತಹ ಈ ಶರೀರದ ಮೇಲೆ ಮೋಹವಿಟ್ಟು ಅದನ್ನು ಪ್ರೀತಿಸುತ್ತಾ ನಿನ್ನ ಪಾದಕಮಲಗಳನ್ನು ಮರೆತಿದ್ದೇವೆ. ಮರೆತು ಬಿಟ್ಟೆ ನಿನ್ನ ಪಾದ, ನೀ ಮರೆತುಬಿಟ್ಟಿದ್ದೇನಪ್ಪ. ಶ್ರೇಷ್ಠರ ಸಂಘವನ್ನು ಕೊಟ್ಟು ರಕ್ಷಿಸಬೇಕು, ಉತ್ತಮ ಮೋಕ್ಷದಲ್ಲಿ ಫಲ ದೊರಕದೋ. ಅಪ್ಪ, ಶ್ರೇಷ್ಠರಾಗಿರುವಂತಹ ಸಜ್ಜನರ ಸಂಘವನ್ನು ನನಗೆ ಕೊಟ್ಟು ನೀನು ನನ್ನನ್ನು ಉದ್ಧಾರ ಮಾಡಬೇಕು ಅಂತ ಹೇಳಿ ಪ್ರಾರ್ಥಿಸ್ತಾ ಇದ್ದಾರೆ. ಮುಚುಕುಂದರಾಯಗೆ ಅಚ್ಯುತ ವರವ ಕೊಟ್ಟು ಉತ್ತಮ ದ್ವಾರಕಾಪುರಕ್ಕೆ ತೆರಳಿದ. ಮುಚುಕುಂದನಿಗೆ ಪರಮಾತ್ಮ ವರ ಕೊಟ್ಟು ಉತ್ತಮವಾಗಿರುವಂತಹ ಶ್ರೇಷ್ಠವಾಗಿರುವಂತಹ ದ್ವಾರಕಾಪುರಕ್ಕೆ ಬರ್ತಾನೆ. ಆನಂದ ಭರಿತನಾದ ಗಂಗೆಯ ಮೊಮ್ಮಗನು ಮೂರು ಲೋಕ ತನ್ನ ಅಂಗೈಯೊಳಗೆ ಬಂದಿತೆಂದನು. ಸಂತೋಷದಿಂದ ಗಂಗೆಯ ಮೊಗನ ಮೊಮ್ಮಗನಾಗಿರುವಂತಹ ಮುಚುಕುಂದ ಇನ್ನು ಮೂರು ಲೋಕ ನನ್ನ ಕೈಯೊಳಗೇ ಇದೆ ಅಂತ ತಿಳ್ಕೊತಾನೆ. ಅತ್ತೆಯ ಮಕ್ಕಳ ಭೇಟಿಗೆ ಕೃಷ್ಣ ಬರಲು ಕೃತಾಮೋದದಿಂದ ಶೀಘ್ರ ಭೇಟಿಗೆ ಬರಲು ಶೀಘ್ರ ತೆರಳಿ ಹೋದನು. ಶ್ರೀಕೃಷ್ಣ ತನ್ನ ಸೋದರತ್ತೆಗಳ ಮಕ್ಕಳನ್ನು ಭೇಟಿಯಾಗಲು ಅವರ ಮನೆಗೆ ಹೋದಾಗ ಈ ಕಡೆಯಲ್ಲಿ ಸೂರ್ಯವಂಶದಲ್ಲಿ ಹುಟ್ಟಿದಂತಹ ರೈವತನು ತನ್ನ ಮಗಳಿಗೆ ವರವನ್ನು ಹುಡುಕಲು ಬ್ರಹ್ಮಲೋಕಕ್ಕೆ ಬರ್ತಾನೆ. ಬ್ರಹ್ಮನ ಸಭೆಗೆ ಹೋಗಿ ರಾಯ ಮೂರ್ತಿ ಕಳುಹಿ ಮಗಳ ಯಾರಿಗೆ ಕೊಡಲಿ ಎಂದು ವಿಧಿಯ ಕೇಳಿದ. ಬ್ರಹ್ಮಸಭೆಗೆ ಹೋಗಿ ರೈವತನು ನನ್ನ ಮಗಳನ್ನು ಯಾರಿಗೆ ಕೊಡಬೇಕು ಅಂತ ಕೇಳ್ತಾನೆ. ಬ್ರಹ್ಮದೇವರಿಗೆ ಕೇಳ್ತಾನೆ. ಹಾ ಹಾ ಹೂ ಹೂ ಎಂಬ ಗಂಧರ್ವರು ಗಾನ ಮಾಡುತ್ತಿರಲು ನಾಲ್ಕು ಯುಗವು ಹೋದ ಒಂದು ಕ್ಷಣದೊಳಗೆಂದ. ಬ್ರಹ್ಮಲೋಕದಲ್ಲಿ ಹಾ ಹಾ ಹೂ ಹೂ ಗಂಧರ್ವರು ಗಾನ ಮಾಡ್ತಾ ಇದ್ದಾರೆ. ಆ ಗಾನ ಕೇಳುವುದರಲ್ಲಿ ಭೂಲೋಕದಲ್ಲಿ ನಾಲ್ಕು ಯುಗಗಳು ಹೋಗಿದೆಯಂತೆ. ಬ್ರಹ್ಮಲೋಕದಲ್ಲಿ ರೈವತನು ಬ್ರಹ್ಮದೇವರನ್ನು ಕಂಡಾಗ ಭೂಲೋಕದಲ್ಲಿ ಕೃತ ತ್ರೇತಾಯುಗಳು ಮುಗಿದು ದ್ವಾಪರ ಯುಗದ ಕೊನೆಯ ಭಾಗ ಬಂದಿದೆ, ನಿನ್ನ ಮಗಳನ್ನು ಬಲರಾಮನಿಗೆ ಕೊಟ್ಟು ಮದುವೆ ಮಾಡು ಅಂತ ಹೇಳ್ತಾರಂತೆ ಅವರು ಬ್ರಹ್ಮದೇವರು. ಬ್ರಹ್ಮ ಯೋಚಿಸಿಕೊಂಡು ತಿಳಿದು ಮಾತನಾಡಿದ ಬಲರಾಮಗೆ ಕನ್ನಿಕೆ ಇದು ಯೋಗ್ಯವೆಂದನು. ಬಲರಾಮನಿಗೆ ನಿನ್ನ ಮಗನನ್ನು ಕೊಡು ಅಂತ ಹೇಳ್ತಾನೆ. ರಾಯ ತನ್ನ ಮಗಳನ್ನು ಧಾರೆ ಎರೆದ ರಾಮಗೆ ನೇಗಿಲಿಂದ ತನ್ನ ಸರಿಯ ಮಾಡಿಕೊಂಡನು. ಆದರೆ ರೇವತನ ಮಗಳಾಗಿರುವಂತಹ ರೇವತಿ ಕೃತಯುಗದ ನಿಯಮದಂತೆ ಎತ್ತರವಾಗಿದ್ದಳು. ಆಗ ಬಲರಾಮ ಏನು ಮಾಡ್ತಾನಂದರೆ ಅವಳನ್ನು ತನ್ನ ಹಲಾಯುಧದಿಂದ ಎಳೆದು ತನ್ನ ಎತ್ತರಕ್ಕೆ ಸರಿಯಾಗಿ ಮಾಡ್ಕೋತಾನೆ. ನೋಡ್ರಿ ಎಷ್ಟು ಮಹಿಮೆ ಇದೆ.
ಅದಕ್ಕೆ ಹೇಳೋದು, ತನ್ನ ರಾಯ ತನ್ನ ಮಗಳನ್ನು ಧಾರೆ ಎರೆದ ರಾಮಗೆ ನೇಗಿಲಿಂದ ತನ್ನ ಸರಿಯ ಮಾಡಿಕೊಂಡನು. ತನ್ನ ನೇಗಿಲಿಂದ ಬಲರಾಮ ಅದನ್ನು ಸರಿ ಮಾಡಿ, ಆಕೆಯ ಹೈಟು ತನ್ನ ಹೈಟಿಗೆ ಸರಿ ಮಾಡ್ಕೋತಾರೆ. ಆನೆ ಮೇಲೆ ಭೇರಿ ಹಾಕಿಸಿ ನಾನಾ ದೇಶಗಳಲ್ಲಿ ಬಡಿಯೆ ಬಾಲೆಗೆ ಸ್ವಯಂವರ ಎಂದು ಭೀಷ್ಮಕ ರಾಯ ಸಾರಿದ. ಇದೇ ವೇಳೆಯಲ್ಲಿ ಕುಂಡಿನಪುರದ ಭೀಷ್ಮಕ ರಾಜನು ಆನೆ ಅಂಬಾರಿಯಲ್ಲಿ ಕುಳಿತುಕೊಂಡು ತನ್ನ ಮಗಳಾಗಿರುವಂತಹ ರುಕ್ಮಿಣಿಯ ಸ್ವಯಂವರದ ಸ್ವಯಂವರ ಮಾಡುವ ಘೋಷಣೆಯನ್ನು ಮಾಡಿದ್ದಾನೆ. ಬಂದನಾಗ ಜರಾಸಂಧ ಕೊಂಡನಾಗ ಪೂಜೆಯ ಅಂಗನೆ ಬಂದಾಳು ತನ್ನ ಕಂದಗೆಂದನು. ಆಗ ಜರಾಸಂಧ ಬರ್ತಾನಂತೆ, ಪೂಜೆಯನ್ನು ತೋರ್ ಮಾಡ್ತಾನೆ. ತನ್ನ ಕಂದನಿಗೆ ಮಗ ಹೆಂಗು ಈ ಮಗಳು ಇವು ಕಂದ ಬಂದ್ಲು ಅಂತ ಅಂತಾನೆ. ವಿಗಡ ಮಾಯ ಉಳ್ಳವನು ಅಗಡ ಮಾಡ್ಯಾನು ಅವಳ ಗರ್ವದಿಂದ ನೀವು ಅವನ ಕರೆಯಬೇಡಿರೋ. ಆಗ ಕುಂಡಿನಪುರಕ್ಕೆ ಜರಾಸಂಧನು ಬಂದು ರುಕ್ಮಿ ಹೇಳ್ತಾನಂತೆ, ಶ್ರೀಕೃಷ್ಣನು ರಾಜ ಅಲ್ಲ, ಅವನಿಗೆ ನಿನ್ನ ತಂಗಿಯನ್ನು ಕೊಡಬೇಡ ಅಂತ ಹೇಳ್ತಾನೆ. ಸ್ವರ್ಗಾಧಿಪತಿ ಒಪ್ಪ ದೂತನ್ನ ಕಳಿಸಿ ದೇವಾದಿ ದೇವನೆಂದು ಅಭಿಷೇಕ ಮಾಡಿಕೋ. ಇದನ್ನು ತಿಳಿಸಿದಂತಹ ಇಂದ್ರನಿಗೆ ಗೊತ್ತಾಗುತ್ತೆ, ನಾನು ಶ್ರೀಕೃಷ್ಣನಿಗೆ ಕುಂಡಿನ ನಗರದ ಹೊರಗಿನ ಹೂದೋಟದಲ್ಲಿ ಸಕಲ ಲೋಕಕ್ಕೂ ಶ್ರೀಕೃಷ್ಣ ರಾಜ ಅಂತ ಹೇಳಿ ಅಭಿಷೇಕ ಮಾಡ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ನೀವೆಲ್ಲ ರಾಜರು ಆ ಅಭಿಷೇಕ ಬರಲಿಕ್ಕೆ ಬೇಕು. ಜರಾಸಂಧ ಬರದೇ ಇದ್ರೆ ನಡೆಯುತ್ತೆ, ಆದರೆ ಉಳಿದವರಲ್ಲಿ ಯಾವ ರಾಜರು ಈ ರಾಜ ಅಭಿಷೇಕಕ್ಕೆ ಬರೋದಿಲ್ಲ. ಅವರನ್ನು ನಾನು ವಜ್ರಾಯುಧದಿಂದ ಅವರ ತಲೆಯನ್ನು ಒಡಿತೇನೆ ಅಂತ ಹೇಳಿ ಕಳಿಸ್ತಾನೆ. ಎಲ್ಲರೂ ಬರಬೇಕು ಅಂತ ಹೇಳಿ. ಸ್ವರ್ಗಾಧಿಪತಿ ಒಪ್ಪ ದೂತನ್ನ ಕಳುಹಿಸಿ ದೇವಾದಿ ದೇವನೆಂದು ಅಭಿಷ ಮಾಡಿಕೋ, ಅಭಿಷೇಕ ಮಾಡಿಕೋ. ಪರಮಾತ್ಮ ಶ್ರೀಕೃಷ್ಣ ಶ್ರೀಕೃಷ್ಣನ ಹತ್ರ ಇಂದ್ರ ಒಬ್ಬ ದೂತನ ಕಳಿಸಿ ಹೇಳ್ತಾನಂತೆ, ನೀನು ದೇವಾದಿ ದೇವ, ಅಭಿಷೇಕ ಮಾಡ್ಕೋ ಅಂತ ಹೇಳಿ ಹೇಳ್ತಾನೆ. ಬಂಗಾರದ ಕೊಡದೊಳಗೆ ಗಂಗೆ ಉದಕವನ್ನೇ ತುಂಬಿ ಇಂದಿರಾರಮಣಗಭಿಷೇಕ ಮಾಡಿರೋ. ಆಗ ಹೇಳ್ತಾನಂತೆ ಎಲ್ಲರಿಗೂ, ತಮ್ಮ ದೂತರಿಗೆ ಹೇಳ್ತಾನೆ, ಈ ಬಂಗಾರದ ಕೊಡದೊಳಗೆ ಗಂಗೆ ನೀರನ್ನು ತುಂಬಿಕೊಳ್ರಿ, ಲಕ್ಷ್ಮೀಪತಿಯಾಗಿರುವಂತಹ ಶ್ರೀಕೃಷ್ಣನಿಗೆ ಅಭಿಷೇಕ ಮಾಡಿ, ಅಭಿಷೇಕ ಮಾಡಿ ಅವನಿಗೆ ರಾಜ ಅಂತ ಹೇಳಿ ಇದು ಮಾಡಿ. ಮಗಧ ರಾಜನ ಬಿಟ್ಟು ಉಳಿದ ರಾಯರೆಲ್ಲರೂ ಶ್ರೀಹರಿಯ ಹೊಗಳದಿದ್ದರೆ ಬಿಡುವೆ ವಜ್ರವ. ಅವಾಗ ಹೇಳ್ತಾನೆ, ಯಾವ ರಾಜರು ಮಗಧ ರಾಜನ ಬಿಟ್ಟು ಉಳಿದ ಯಾವ ರಾಜರು ಬರೋದಿಲ್ಲ ಹೇಳ್ರವರು, ಅವ್ರಿಗೆ ವಜ್ರಾಯುಧ ಹಾಕಿ ಅವರ ತಲೆಯನ್ನು ಬಡಿತೇನೆ ಅಂತ ಹೇಳ್ತಾರೆ. ಎಲ್ಲರೂ ಬರಬೇಕು ಶ್ರೀಕೃಷ್ಣನ ಅಭಿಷೇಕಕ್ಕೆ. ಬರೋದಷ್ಟೇ ಅಲ್ಲ, ಅವನ ಅಭಿಷೇಕಕ್ಕೆ ಬಂದು ಪರಮಾತ್ಮನ ಸ್ತೋತ್ರವನ್ನು ಮಾಡಬೇಕು. ಶ್ರೀಹರಿಯ ಹೊಗಳದಿದ್ದರೆ, ಪರಮಾತ್ಮನ ಸ್ತೋತ್ರ ಮಾಡದಿದ್ದರೆ ಅವರ ಮೇಲೆ ನಾನು ವಜ್ರಾಯುಧವನ್ನು ಬಿಡ್ತೇನೆ. ನೋಡ್ರಿ ಹೇಗಿದೆ. ಹೀಗೆ ಹೇಳಿ ಕಳಿಸ್ತಾನೆ, ಹೇಳಿ ಕಳಿಸ್ತಾನೆ. ಇನ್ನು ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.